ಘಟಪ್ರಭಾ ನಗರದಲ್ಲಿ ಪುರಸಭೆಯ ಎರಡೂ ಕಟ್ಟಡಗಳಲ್ಲಿ ಶ್ರೀ ಮಧುಕರ ದೇಶಪಾಂಡೆ ಇನಾಮದಾರ್ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ದಲಿತ ಸಂಘಟನೆಗಳ ಒಕ್ಕೂಟದ ಕಾರ್ಯಾಲಯದಲ್ಲಿ, ಕಾಯಿಪಲ್ಲೆ ಮಾರುಕಟ್ಟೆ, ಗಾಂಧಿ ಚೌಕ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು. ಪುರಸಭೆ ಮುಖ್ಯಾಧಿಕಾರಿ ಶ್ರೀಮತಿ ಎಂಎಸ್ ಪಾಟೀಲ್, ಡಿಎಂ ದಳವಾಯಿ, ರಾಮಣ್ಣ ಹುಕ್ಕೇರಿ, ಪರಶುರಾಮ್ ಕುಲಕುಟಗಿ, ಸುರೇಶ್ ಪಾಟೀಲ್, ಶ್ರೀಕಾಂತ್ ಮಹಾಜನ್, ಕೃಷ್ಣ ಗಂಡವಗೋಳ್, ನಾಗರಾಜ್ ಜಂಬ್ರಿ, ಮಲ್ಲಿಕಾರ್ಜುನ್ ತುಕಾನಟ್ಟಿ, ರಮೇಶ್ ತುಕಾನಟ್ಟಿ, ಗಣುಸಿಂಗ್ ರಜಪೂತ್, ಕಲ್ಲಪ್ಪ ಕೊಂಕಣಿ, ಪ್ರವೀಣ್ ಮಟ್ಗಾರ್, ಕಾಡಪ್ಪ ಕರೋಶಿ, ಈರ್ಗೌಡ ಕಲಕುಟಗಿ, ಲಕ್ಷ್ಮಣ್ ಮೇತ್ರಿ, ಮಾರುತಿ ಡಿ ಹುಕ್ಕೇರಿ, ಕುಮಾರ್ ಹುಕ್ಕೇರಿ, ಅರ್ಜುನ್ ಗಂಡವಗೋಳ್, ಶೇಖರ್ ಕುಲಗೋಡ್, ಕೆಂಪಣ್ಣ ಚೌಕಾಶಿ, ರಾಜಶೇಖರ್ ರಜಪೂತ್ ಮುಂತಾದವರು ಸೇರಿದಂತೆ ನೂರಾರು ನಾಗರಿಕರು, ಪೊಲೀಸ್ ಸಿಬ್ಬಂದಿಗಳು, ಪುರಸಭೆ ಹಾಗೂ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Bureau report, G S five T V Kannada news, Ghataprabha.